ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 2, 6ನೇ ತರಗತಿ, ಅಧ್ಯಾಯ 7 ಭಿನ್ನರಾಶಿಗಳು. ಈ ಪಾಠದಲ್ಲಿ ಇದನ್ನು ನಾವು 50ನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನುವ ಲೆಕ್ಕಗಳು ಮತ್ತು 51ನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನುವ ಲೆಕ್ಕಗಳನ್ನು ನಾವಿವತ್ತು ಬಿಡಿಸೋಣ. ಈಗ 50ನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಗಳು ಭಾಳ ಸುಲಭ ಇದ್ದಾವೆ, ಛೇದ ಸಮ ಇದ್ದಾವೆ, ಅಂಶಗಳನ್ನು ಕಳೆದಿಡ್ಬೇಕಷ್ಟೆ. ಲೆಕ್ಕಾಚಾರ ಮಾಡಿ. ಒಂದನೇದು 8ನೇ 5 ಮೈನಸ್ 8ನೇ 3. ಇಲ್ಲಿ 5ರಲ್ಲಿ 3 ಹೋದರೆ 2 ಆಗುತ್ತೆ, 8ಕ್ಕೆ 8 ಇಡಬೇಕು, 8ನೇ 2. ನೆಕ್ಸ್ಟ್ ಇಲ್ಲಿ ಛೇದ ಸಮ ಇದೆ, 9 9 ಇಲ್ಲಿ ಕಳಿಬಾರ್ದು, ಛೇದ ಕಳಿಬಾರ್ದು, ಹಂಗೆ ಇಡ್ಬೇಕು 9. 7ರಾಗೆ 5 ಹೋದರೆ 2. ನೆಕ್ಸ್ಟ್ ಇಲ್ಲಿ 27 ಹಂಗೆ ಇಡಬೇಕು, 10ರಲ್ಲಿ 1 ಹೋದರೆ 9. ಇದನ್ನೇ ನಾವು ಎಕ್ಸಸೈಸ್ನಲ್ಲಿ ಮಾಡಿದ್ದೀವಿ. ಈಗ 5ರಲ್ಲಿ 3 ಹೋದರೆ 2 ಅಂತ ಬರೆದ್ವಲ್ಲ, ಇಲ್ಲಿ 2 ಮತ್ತು 8 ಭಾಗ ಆಗ್ತವೆ ಒಂದೇ ಮಗ್ಗಿಯಿಂದ, ಎರಡರ ಮಗ್ಗಿಯಿಂದ ಭಾಗ ಆಗ್ತವೆ. 2 1 2, 2 4 8, ಎಷ್ಟು ಉಳಿತು? 4ನೇ 1 ಉಳಿತು. ನೆಕ್ಸ್ಟ್ ಇಲ್ಲಿ ಇವು ಭಾಗ ಆಗಲ್ಲ, ಹಂಗೆ ಇಡ್ಬೋದು ಅಷ್ಟೇ ಇದು. ನೆಕ್ಸ್ಟ್ ಇಲ್ಲಿ ಭಾಗ ಆಗ್ತವೆ, ಒಂದೇ ಮಗ್ಗಿಂದ ಭಾಗ ಆಗ್ತವೆ. 3 ಮಗ್ಗೆಗೂ ಭಾಗ ಆಗ್ತವೆ, 9 ಮಗ್ಗೆಗೂ ಭಾಗ ಆಗ್ತವೆ. ದೊಡ್ಡ ಮಗ್ಗಿಂದ ಭಾಗ ಮಾಡಿಬಿಡೋಣ. 9 1 9, 9 3 27, 3ನೇ 1 ಉಳಿತು. ನೆಕ್ಸ್ಟ್ ಈ ಒಂದು ಲೆಕ್ಕಾಚಾರ ಮಾಡಿ ಅನ್ನುವ 3 ಲೆಕ್ಕಗಳು ಮುಗಿದು ಈಗ 51ನೇ ಪೇಜ್ನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಲೆಕ್ಕಗಳಿಗೆ ಬರೋಣ. ಬ್ರಹ್ಮಗುಪ್ತನ ವಿಧಾನದಿಂದ ಮುಂದಿನ ಭಿನ್ನರಾಶಿಗಳನ್ನು ಕಳೆಯಿರಿ. ಯಾವ ರೀತಿ ನಾವು ಸಾಂಪ್ರದಾಯಿಕ ವಿಧಾನದಿಂದ ಮೊದಲೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೀವಿ, ಅದೇ ಇದು ಬ್ರಹ್ಮಗುಪ್ತನ ವಿಧಾನ ಅಂತ ಈ ಸರಿ ಪರಿಚಯಿಸಿದ್ದಾನೆ. ಏನಿಲ್ಲ, ಬ್ರಹ್ಮಗುಪ್ತ ವಿಧಾನ ಅಂದರೆ ಛೇದ ಸಮ ಮಾಡಬೇಕು, ಅಂಶಗಳನ್ನು ಕಳಿಬೇಕು ಅಷ್ಟೇ. ಛೇದ ಸಮ ಮಾಡೋಕ್ಕೆ ಲಾಸಾಗ ಕಂಡುಹಿಡಿಬೇಕು. ಹೆಂಗೆ ಅನ್ನೋದು ಮುಂದೆ ಲೆಕ್ಕಗಳು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಈಗ ಒಂದನೇ ಲೆಕ್ಕವನ್ನು ನಾವು ಛೇದ ಸಮ ಇದೆ, ಹಾಗಾಗಿ ನಾವು ಇಲ್ಲೇನು ಛೇದ ಸಮ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 15ಕ್ಕೆ 15 ಹಂಗೆ ಇಡ್ತೀವಿ. 8ರಲ್ಲಿ 3 ಹೋದರೆ 5. ಇದು 5 ಮತ್ತು 15 ಐದರ ಮಗ್ಗಿಯಿಂದ ಭಾಗ ಆಗ್ತವೆ, ಹೌದಿಲ್ಲ? 5 1 5, 5 3 15, 3ನೇ 1. ನೆಕ್ಸ್ಟ್ ಎರಡನೇ ಲೆಕ್ಕ 5ನೇ 2 ಮೈನಸ್ 15ನೇ 4. ಇಲ್ಲಿ ಛೇದ ಬೇರೆ ಬೇರೆ ಇದೆ, 5 15 ಬೇರೆ ಇದೆ, ಒಂದೇ ಮಾಡ್ಕೋಬೇಕು, ಛೇದ ಒಂದೇ ಮಾಡ್ಕೋಬೇಕು. ಅದಕ್ಕೆ 5 ಮತ್ತು 15ರ ಲಾಸ ಕಂಡುಹಿಡಿಬೇಕು. 5 ಮತ್ತು 15 ಬರ್ಕೊಂಡ್ವಿ.
ಈಗ ಐದರ ಬಗ್ಗೆ ಹೇಳ್ಬೇಕು. ಐದ ಒಂದಲೇ ಐದಾಯಿತು, ಒಂದು ಕಟ್ಟಿದ್ದೀವಿ. ಐದು ಮೂರಲೇ 15, ನಥಿಂಗ್ ಬಟ್ ಭಾಗಾಕಾರ ಇದ್ದಂಗೆ ಇದು. ಐದು ಮೂರಲೇ 15. ಇಲ್ಲಿ ಒಂದನ್ನು ನಾವು ಗುಣಿಸ್ಬಾರ್ದು, 5 ಮತ್ತು 3 ತಗೋಬೇಕು. ಐದು ಮೂರಲೇ 15 ಲಾಸ. ಅಂದರೆ ಇಲ್ಲಿ 15 ಬಂದೈತೆ ಆಲೆ, ಇಲ್ಲೇನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ 15 ಬರ್ಬೇಕು ನಮಗೆ. ಲಾಸ ಎಷ್ಟಾಯ್ತೋ ಅಷ್ಟು ಛೇದಗಳಲ್ಲಿ ಬರ್ಬೇಕು. ಇಲ್ಲಿ 15 ಆಲೆ ಐತೆ, ಇಲ್ಲಿ 15 ಬರ್ಬೇಕಂದ್ರೆ ಇಲ್ಲಿ ಎಷ್ಟು ಗುಣಿಸ್ಬೇಕು? ಐದು ಎಷ್ಟಲೇ 15, ಐದು ಮೂರಲೇ 15, ಸರಿನಾ? 3 ಗುಣಿಸಿದ್ವಿ, ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು, ಸರಿನಾ? ಈಗ ಗುಣಿಸಿ ಬರ್ಕೊಳ್ಳೋಣ. 2 ಮೂರಲೇ 6, 5 ಮೂರಲೇ 15, ಮೈನಸ್ 15ನೇ 4 ಸೇಮ್ ಬಂತು. ಈಗ ಛೇದ ಸಮ ಆಯಿತು, ಅಂಶಗಳನ್ನು ಕಳಿಬೇಕು. 6ರಲ್ಲಿ 4 ಹೋದರೆ 2, 15ನೇ 2. ಇದೇ ಬ್ರಹ್ಮಗುಪ್ತ ವಿಧಾನ, ಹೌದಾ? ಈ ರೀತಿ ಮಾಡೋದೇ ಬ್ರಹ್ಮಗುಪ್ತ ವಿಧಾನ. ನೆಕ್ಸ್ಟ್ ಸಿನೇ ಲೆಕ್ಕ, 6ನೇ 5 ಮೈನಸ್ 9ನೇ 4. ಇಲ್ಲಿ ಛೇದ ಸಮ ಇಲ್ಲ, ಛೇದ ಸಮ ಮಾಡ್ಕೋಬೇಕು. ಛೇದಗಳಿಗೆ ಲಾಸ ಕಂಡುಹಿಡಬೇಕು. ಛೇದಗಳು 6 ಮತ್ತು 9 ಈ ಕಡೆ ಬರ್ಕೊಂಡು ಲಾಸ ಕಂಡುಹಿಡಬೇಕು. ಒಂದೇ ಮಗ್ಗಿಂದ ಭಾಗ ಆಗ್ತಾವ ಇವು, 3ರಿಂದ ಭಾಗ ಆಗ್ತಾವೆ. 3 ಎರಡಲೆ 6, 3 ಮೂರಲೆ 9, ಸರಿನಾ? ಈಗ ಇವು ಮತ್ತೆ ಭಾಗ ಆಗಲ್ಲ, ಇಲ್ಲಿಗೆ ನಿಲ್ಲಿಸಿ ಈ ಸಂಖ್ಯೆ ಈ ಸಂಖ್ಯೆ ಈ ಸಂಖ್ಯೆ ಗುಣಿಸ್ಬೇಕು. 3 ಎರಡಲೆ 6, 6 ಮೂರಲೆ 18, 18 ಲಾಸ, 18 ಲಾಸ. ಅಂದರೆ ಇಲ್ಲಿ 18 ಬರಬೇಕು, ಇಲ್ಲಿ 18 ಬರಬೇಕು. 6 ಎಷ್ಟಲೇ 18, 6 ಮೂರಲೆ 18. ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು. 9 ಎಷ್ಟಲೇ 18, 9 ಎರಡಲೆ 18. ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು. ಈಗ ಗುಣಿಸಿ ಬರ್ಕೊಳ್ಳೋಣ. 5 ಮೂರಲೆ 15, 6 ಮೂರಲೆ 18, 4 ಎರಡಲೆ 8, 9 ಎರಡಲೆ 18. ಈಗ ನೋಡ್ರಿ, ಛೇದ ಸಮ ಆಯಿತು, ಅಂಶಗಳನ್ನು ಕಳಿಬೇಕು. 15ರಲ್ಲಿ 8 ಹೋದರೆ 7, 18ನೇ 7. ಇದು ಮತ್ತೆ ಭಾಗ ಆಗಲ್ಲ, ಹಂಗಾಗಿ ಹಂಗೆ ಇಡ್ತೀವಿ. ಭಾಗ ಆದರೆ ಸಂಕ್ಷಿಪ್ತ ಮಾಡಿ ಬರಿಬೇಕು. ನೆಕ್ಸ್ಟ್ ಡಿನೇ ಲೆಕ್ಕ, ನಾಲ್ಕೇ ಲೆಕ್ಕಗಳಿರೋದು ಮೊದಲನೇ ಒಂದು ಮೇನ್ನಲ್ಲಿ, ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ. 3ನೇ 2 ಮೈನಸ್ 2ನೇ 1. ಇಲ್ಲಿ ಕಳಿಬೇಕು, ಭಿನ್ನರಾಶಿ ಕೂಡೋದು ಅಥವಾ ಕಳಿಯೋದು ಅಂದರೆ ಛೇದ ಸಮ ಮಾಡ್ಕೋಬೇಕು. ಇಲ್ಲಿ 3 ಮತ್ತು 2 ಗೆ ಲಾಸ ಕಂಡುಹಿಡಿಯೋಣ. 3 ಎರಡಲೆ 6, ಇವು ಭಾಗ ಆಗಲ್ಲ ಬೇರೆ ಮಗ್ಗಿಯಿಂದ, ಹಂಗಾಗಿ 6 ಲಾಸ ಅಂದರೆ ಛೇದಗಳಲ್ಲಿ 6 ಬರಬೇಕು. ಇಲ್ಲೂ 6 ಬರಬೇಕು, ಇಲ್ಲೂ 6 ಬರಬೇಕು. 3 ಎಷ್ಟಲೇ 6, 3 ಎರಡಲೆ 6. ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು. 2 ಎಷ್ಟಲೇ 6, 2 ಮೂರಲೆ 6. ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು, ಸರಿನಾ? ಈಗ ನಾವು ಗುಣಿಸಿ ಬರ್ಕೊಳ್ಳೋಣ. 2 ಎರಡಲೆ 4, 3 ಎರಡಲೆ 6, 1 ಮೂರಲೆ 3, 2 ಮೂರಲೆ 6. ಛೇದ ಸಮ ಆಯಿತು, ಅಂಶ ಕಳಿಬೇಕು. 4ರಾಗ 3 ಹೋದರೆ 1, 6ಕ್ಕೆ 6 ಇಡಬೇಕು. ಛೇದಗಳನ್ನು ಕಳೆಯೋ ಹಾಗಿಲ್ಲ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎರಡನೇ ಮುಖ್ಯ ಪ್ರಶ್ನೆ ಏನಿದೆ, ಸೂಚಿಸಿರುವಂತೆ ಕಳೆಯಿರಿ. 3ನೇ 10ರಿಂದ 4ನೇ 13, 3ನೇ 23ರಿಂದ 5ನೇ 18, 7ನೇ 45ರಿಂದ 7ನೇ 29. ಈಗ ನಾವು ಕಳೆಯೋಣ. 3ನೇ 10ರಿಂದ ಅಂದರೆ ಇದರಿಂದ ಮೈನಸ್ ಹಾಕಬೇಕು, 4ನೇ 13 ಕಳಿಬೇಕು. ಕಳಿಬೇಕಂದ್ರೆ ಛೇದ ಸಮ ಇಲ್ಲ, ಸಮ ಮಾಡ್ಕೋಬೇಕು. ಸಮ ಮಾಡ್ಬೇಕಂದ್ರೆ 3ಕ್ಕೂ 4ಕ್ಕೂ ಲಾಸ ಕಂಡುಹಿಡಿಬೇಕು. 3 4 ಈ ಕಡೆ ಬರ್ಕೊಂಡ್ವಿ. ಇವು ಎರಡು ಒಂದೇ ಮಗ್ಗಿಂದ ಭಾಗ ಆಗಲ್ಲ, ಹಾಗಾಗಿ ಇವೆರಡನ್ನು ಗುಣಿಸಿದರೆ ಅದೇ ಲಾಸ. 3 4 12 ಲಾಸಾಹ. ಈಗ 3 ಜಾಗದಲ್ಲಿ 12 ಬರಬೇಕು, 4 ಜಾಗದಲ್ಲಿ 12 ಬರಬೇಕು. 3 ಜಾಗದಲ್ಲಿ 12 ಬರ್ಬೇಕಂದ್ರೆ 3 ಎಷ್ಟಲೇ 12, 3 4 12. ಕೆಳಗೆ 4 ಗುಣಿಸಿದರೆ ಮ್ಯಾಲೂ 4 ಗುಣಿಸ್ಬೇಕು. ಇಲ್ಲಿ 4 ಎಷ್ಟಲೇ 12, 4 3 12. ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು, ಸರಿನಾ? ಈಗ ಗುಣಿಸಿ ಬರ್ಕೊಳ್ಳೋಣ. 10 4 40, 3 4 12, 13 3 39, 4 3 12. ಈಗ ಛೇದಗಳು ಸಮ ಆದವು, ಅಂಶಗಳನ್ನು ಕಳಿಬಹುದು. 4ರಾಗೆ ಅಲ್ಲ 40ರಾಗೆ 39 ಹೋದರೆ 1, ಕೆಳಗಡೆ 12ಕ್ಕೆ 12 ಇಡಬೇಕು, ಇದನ್ನು ಕಳೆಯೋ ಹಾಗಿಲ್ಲ. 12ನೇ 1. ನೆಕ್ಸ್ಟ್ ಬಿನೇ ಲೆಕ್ಕ, 3ನೇ 23ರಿಂದ 5ನೇ 19 ಅಲ್ಲ 5ನೇ 18 ಕಳಿಬೇಕು. ಈಗ ಛೇದ ಸಮ ಮಾಡ್ಕೋಬೇಕು, ಛೇದಗಳಿಗೆ ಲಾಸ ಕಂಡಿಬೇಕು. 15 ಲಾಸ ಆ, 3 5 15 ಲಾಸ. 15 ಬರ್ಬೇಕು ಇಲ್ಲಿ ಛೇದಗಳಲ್ಲಿ 15 ಬರ್ಬೇಕು. 3 ಎಷ್ಟಲೇ 15, 3 5 15, ಕೆಳಗೆ 5 ಗುಣಿಸಿದರೆ ಮ್ಯಾಲೂ 5 ಗುಣಿಸ್ಬೇಕು. 5 ಎಷ್ಟಲೇ 15, 5 3 15, 3 ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು. ಗುಣಿಸಿ ಬರ್ಕೊಳ್ಳೋಣ. ನೋಡಿ, 5 3 15ಕ್ಕೆ 5, ದಶಕ 1, 5 5 2 10, 10 1 11, 5 3 15. ಇಲ್ಲಿ 18 3 54, 5 3 15. ಈಗ ಕೆಳಗಡೆ ಛೇದ ಸಮ ಆಯಿತು, ಅಂಶಗಳನ್ನು ಕಳಿಬೇಕು. 115ರಲ್ಲಿ 54 ಹೋದರೆ 5ರಾಗ 4 ಹೋದರೆ 1, 11ರಾಗ 5 ಹೋದರೆ 6, 61, 15ನೇ 61 ಉತ್ತರ. ನೆಕ್ಸ್ಟ್ ಸಿನೇ ಲೆಕ್ಕ ಭಾಳ ಸುಲಭ ಇದೆ, ಯಾಕಂದರೆ ಛೇದ ಸಮ ಇದೆ. ಹಂಗಾಗಿ ಛೇದ ಸಮ ಇದ್ದಾಗ ನಮ್ಮ ಕೆಲಸ ಸುಲಭ, ಅಂಶಗಳನ್ನು ಕಳಿಬೇಕು. 45ರಾಗೆ 29 ಹೋದರೆ ಇನ್ನು 16, 7ನೇ 16. ಈಗ ಮೂರನೇ ಪ್ರಶ್ನೆ, 51ನೇ ಪುಟದಲ್ಲಿರ್ತಕ್ಕಂಥ ಮೂರನೇ ಮುಖ್ಯ ಪ್ರಶ್ನೆ, ಮುಂದಿನ ಸಮಸ್ಯೆಗಳನ್ನು ಬಿಡಿಸಿ. ಜಯಾಳ ಶಾಲೆ ಅವಳ ಮನೆಯಿಂದ 10ನೇ 7 ಕಿಲೋಮೀಟರ್ ದೂರದಲ್ಲಿದೆ. ಅವಳು ಪ್ರತಿದಿನ ತನ್ನ ಮನೆಯಿಂದ 2ನೇ 1 ಕಿಲೋಮೀಟರ್ ದೂರದವರೆಗೆ ಆಟೋದಲ್ಲಿ ಹೋಗುತ್ತಾಳೆ ಮತ್ತು ನಂತರ ಶಾಲೆಯನ್ನು ತಲುಪಲು ಉಳಿದ ದೂರವನ್ನು ನಡೆದುಕೊಂಡು ಹೋಗುತ್ತಾಳೆ. ಶಾಲೆಯನ್ನು ತಲುಪಲು ಅವಳು ಪ್ರತಿದಿನ ಎಷ್ಟು ನಡೆಯುತ್ತಾಳೆ? ಈಗ ಜಯ ಶಾಲೆ ಹಾಗೂ ಮನೆಗಿರುವ ದೂರ 10ನೇ 7 ಕಿಲೋಮೀಟರ್. ಆಟೋದಲ್ಲಿ ಹೋಗುವ ದೂರ 2ನೇ 1 ಕಿಲೋಮೀಟರ್. ನಡೆದು ಹೋಗುವ ದೂರ ಎಷ್ಟು? ಒಟ್ಟು ದೂರದಲ್ಲಿ ಆಟೋದಲ್ಲಿ ಹೋದ ದೂರವನ್ನು ಕಳಿಬೇಕು. ಒಟ್ಟು ದೂರ ಎಷ್ಟು? 10ನೇ 7 ಮೈನಸ್ ಆಟೋದಲ್ಲಿ ಹೋದ ದೂರ 2ನೇ 1. ಈಗ ಕಳಿಬೇಕಂದ್ರೆ ಭಿನ್ನರಾಶಿ ಛೇದ ಸಮ ಇರಬೇಕು. 10ಕ್ಕೂ 2ಕ್ಕೂ ಲಾಸ ಕಂಡುಹಿಡಿದ್ರೆ ಅದೇ ಸಮ ಮಾಡ್ಕೊಳ್ಳೋ ಒಂದು ಸಂಖ್ಯೆ. ಈಗ 10ಕ್ಕೂ 2ಕ್ಕೂ ಇವೆರಡು 2ರಿಂದ ಭಾಗ ಆಗ್ತವೆ. 2 ಐದಲೇ 10, 2 ಒಂದಲೇ 2. ಒಂದು ಕೈ ಬಿಟ್ಟು ನಾವು 2 ಮತ್ತು 5ನ್ನು ಗುಣಿಸಿದರೆ 2 ಐದಲೇ 10 ಲಾಸ. ಈಗ ಇಲ್ಲಾಲೇ 10 ಇದೆ, ಹಂಗಾಗಿ ಇಲ್ಲೇನು ಗುಣಿಸೋದು ಬೇಡ, 10ನೇ 7 ಹಂಗೆ ಬರ್ಕೊಳ್ಳೋಣ. ಇಲ್ಲಿ 2 ಇದೆ, 2ರ ಜಾಗದಲ್ಲಿ 10 ಬರ್ಬೇಕು ನಮಗೆ. 2ರ ಜಾಗದಲ್ಲಿ 10 ಬರ್ಬೇಕಂದ್ರೆ ಇಂಟು 5 ಗುಣಿ 2 ಐದಲೇ 10, ಸರಿನಾ? ಕೆಳಗೆ 5 ಗುಣಿಸಿದರೆ ಮ್ಯಾಲೂ 5 ಗುಣಿಸ್ಬೇಕು. ಈಗ ಇನ್ನೊಂದು ಸ್ಟೆಪ್ಪು ಗುಣಿಸಿ ಬರ್ಕೊಳ್ಳೋಣ. 10ನೇ 7 ಮೈನಸ್ 1 ಐದಲೇ 5, 2 ಐದಲೇ 10. ಈಗ ನೋಡಿರಿ ಛೇದ ಸಮ ಆತು. ಈಗ ಅಂಶಗಳನ್ನು ಕಳಿಬೇಕು. 7ರಾಗೆ 5 ಹೋದರೆ 2, 10ನೇ 2 ಕಿಲೋಮೀಟರ್. ಜಯ ನಡೆದು ಹೋಗುವ ದೂರ 10ನೇ 2 ಕಿಲೋಮೀಟರ್. ನೆಕ್ಸ್ಟ್ ಬಿನೇ ಲೆಕ್ಕ. ಜೀವಿಕಾ ಉದ್ಯಾನವನವನ್ನು ಸಂಪೂರ್ಣವಾಗಿ ಸುತ್ತಲೂ 3ನೇ 10 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾಳೆ ಮತ್ತು ಅವಳ ಸ್ನೇಹಿತ ನಮಿತ್ ಅದೇ ದೂರ ಕ್ರಮಿಸಲು 3ನೇ 13 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಯಾರು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಎಷ್ಟು? ಈಗ ಜೀವಿಕಾ ಉದ್ಯಾನವನ ಸುತ್ತಲೂ ತೆಗೆದುಕೊಳ್ಳುವ ಸಮಯ 3ನೇ 10 ನಿಮಿಷ. ನಮಿತ್ ಉದ್ಯಾನವನ ಸುತ್ತಲೂ ಸೇಮ್ ಅಂತ ಬರೆದಿದೆ, ತೆಗೆದುಕೊಳ್ಳುವ ಸಮಯ 4ನೇ 13 ನಿಮಿಷ. ಯಾರು ಜಾಸ್ತಿ ಅನ್ನೋದು. ಈಗ ಛೇದ ಸಮ ಮಾಡೋಣ. ಛೇದ ಸಮ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಯಾರ್ದು ಜಾಸ್ತಿ ಯಾರ್ದು ಕಡಿಮೆ ಅಂತ. ಈಗ ಜೀವಿಕೊಂದು 3ನೇ 10 ನಿಮಿಷಕ್ಕೆ ನಾವು ಛೇದ ನೋಡೋಣ. 3 ಮತ್ತು 4, ಇದಕ್ಕೆ ಲಾಸ ಕಂಡುಹಿಡಿದ್ರೆ 3ಕ್ಕೆ ಮತ್ತು 4ಕ್ಕೆ ಇವು ಯಾವ ಮಗ್ಗಿಂದನೂ ಭಾಗ ಆಗಲ್ಲ, ಹಂಗಾಗಿ ಗುಣಿಸ್ಬಿಡೋಣ. 3 4 12 ಲಾಸ. ಈಗ ಲಾಸ 12 ಅಂದರೆ ಛೇದದಲ್ಲಿ 12 ಬರಬೇಕು. 3 ಎಷ್ಟಲೇ 12, 3 4 12. ಕೆಳಗೆ 4 ಗುಣಿಸಿದರೆ ಮ್ಯಾಲೂ 4 ಗುಣಿಸ್ಬೇಕು. 3 4 12, 10 4 40. ಅಂದರೆ ಜೀವಿಕಾ 12ನೇ 40 ನಿಮಿಷ ತಗೊಂಡಿದ್ದಾಳೆ ಆ ಉದ್ಯಾನವನ ಸುತ್ತಲಿಕ್ಕೆ. ನಮಿತಾ ನಮಿತಾ ಈಗ 4 ಕೆಳಗಡೆ 4 ಇದೆ, ಇಲ್ಲಿ 12 ಬರಬೇಕು. 4 ಮೂರಲೆ 12, ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು, 13 ಮೂರಲೆ 39. ನಮಿತಾ ತಗೊಂಡಿರೋ ಸಮಯ 12ನೇ 39. ಅಂದರೆ ಬೇಗ ಇವಳು ಸೂತಿದ್ದಾಳೆ, ಇವಳು ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಸಮಯ ತೊಗೊಂಡಿದ್ದಾಳೆ. ಅಂದರೆ ಯಾರು ಕಡಿಮೆ ಸಮಯ ತಗೊಂಡಿರೋದು? ನಮಿತಾ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತಾಳೆ. ಹೌದಾ? ಎಷ್ಟು ಕಡಿಮೆ ಸಮಯ ತೆಗೆದುಕೊಂಡಿದ್ದಾಳೆ? ಈಗ 40ರಲ್ಲಿ 39 ಕಳೆದ್ರೆ ಎಷ್ಟು? 40ರಲ್ಲಿ 39 ಕಳೆದ್ರೆ ಒಂದಲ್ವ? 12ನೇ 1 ನಿಮಿಷದಷ್ಟು ಅವಳು ಕಡಿಮೆ ಸಮಯವನ್ನು ತೆಗೆದುಕೊಂಡಿದ್ದಾಳೆ. ಇಲ್ಲಿಗೆ ಲೆಕ್ಕಾಚಾರ ಮಾಡಿ ಅಂತಕ್ಕಂಥ 51ನೇ ಪುಟದಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೆಗಳು ಮುಗಿದು ಮಕ್ಕಳೇ. 50ನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡ್ತಕ್ಕಂಥ ಇವು ಮುಗಿದು. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಗುಡ್ ಲಕ್ ಮಕ್ಕಳೇ.